ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಐದನೇ ತರಗತಿಯ ಪಂಜರ ಶಾಲೆ ಇದನ್ನು ಬರೆದಿರೋಂಥವ್ರು ಬಿ ವಿ ಕಾರಂತ್ರವರು. ಇದು ಒಂದು ನಾಟಕ ಆಗಿರುತ್ತೆ ಮಕ್ಕಳ. ಮೊದಲಿಗೆ ನಾವು ಕಾರಂತವರ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ ಮಕ್ಕಳ, ಇವರು ಬಿ ವಿ ಕಾರಂತ್ರವರು. ಬಾಬುಕೋಡಿ ವೆಂಕಟರಮಣ ಕಾರಂತ್ ಅವರ, ಇದು ಇವರ ಫುಲ್ ನೇಮ್ ಅಂತ ಹೇಳ್ತೀವಲ್ವ, ಆ ಥರ ಪೂರ್ಣ ಹೆಸರು ಬಾಬುಗೋಡಿ ವೆಂಕಟರಮಣ ಕಾರಂತ್ ಅವರು. ಕ್ರಿಸ್ತ ಶಕ ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಬಂಟ್ವಾಳ ತಾಲೂಕಿನ ಮಂಚಿ ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆ ಬಾಬುಕೋಡಿ ನಾರಾಯಣಪ್ಪಯ್ಯ, ತಾಯಿ ಲಕ್ಷ್ಮಮ್ಮ. ಇವರು ಬಾಲ್ಯದಲ್ಲಿ ನಾಟಕದ ಬಗೆಗೆ ಬಹಳ ಆಸಕ್ತಿಯುಂಟಾಗಿ ಗುಬ್ಬಿ ನಾಟಕ ಕಂಪನಿಗೆ ಸೇರಿದರು. ರಾಷ್ಟ್ರೀಯ ನಾಟಕ ಶಾಲೆಯ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಇವರು ಈಡಿಪಸ್, ಪಂಜರಶಾಲೆ, ಗೋಕುಲ ನಿರ್ಗಮನ, ಸತ್ತವರ ನೆರಳು, ಜೋಕುಮಾರಸ್ವಾಮಿ ಮೊದಲಾದ ನಾಟಕಗಳನ್ನು ನಿರ್ದೇಶಿಸಿದ್ದಾರೆ. ಇವರಿಗೆ ಪದ್ಮಶ್ರೀ ಪ್ರಶಸ್ತಿ, ಕಾಳಿದಾಸ ಸಮ್ಮಾನ್, ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿ, ಗುಬ್ಬಿ ವೀರಣ್ಣ ಪ್ರಶಸ್ತಿ ಮೊದಲಾದ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ರವೀಂದ್ರನಾಥ್ ಟ್ಯಾಗೋರ್ ಅವರ ಈ ಬಂಗಾಳಿ ನಾಟಕವನ್ನು ಪಂಜರಶಾಲೆ ಎಂದು ಕನ್ನಡಕ್ಕೆ ಅನುವಾದಿಸಿ ನಿರ್ದೇಶಿಸಿದ್ದಾರೆ. ಇದ್ರದ್ದು ಮೂಲ ಬಂದು ರವೀಂದ್ರನಾಥ್ ಟ್ಯಾಗೋರ್ ಅವರು ಬರೆದಿರೋಂಥ ಬಂಗಾಳಿ ನಾಟಕ ಮಕ್ಕಳ ಇದು. ಇದನ್ನು ಬಿ ವಿ ಕಾರಂತ್ರವರು ಕನ್ನಡಕ್ಕೆ ಅನುವಾದವನ್ನು ಮಾಡಿದ್ದಾರೆ. ಈಗ ಕನ್ನಡಕ್ಕೆ ಅನುವಾದಗೊಂಡಿರುವಂಥ ಈ ನಾಟಕದಲ್ಲಿ ಏನೇನು ಬರುತ್ತೆ, ಇದರ ವಿಶೇಷತೆ ಏನು, ಈ ಪಾಠದಲ್ಲಿ ನಾವೇನೆಲ್ಲ ಕಲಿಬೋದು ನೋಡೋಣ ಅಲ್ವಾ? ನೋಡಿ, ವಸಂತದ ವೈಭವ, ರಾಜೋದ್ಯಾನ ಹಿನ್ನೆಲೆಯಲ್ಲಿ ಆಲಾಪ, ಅನಂತರ ಗಿಳಿವಿಂಡು ವಿಹರಿಸಿ ಹೊರಡಲು ಸಿದ್ಧವಾಗುತ್ತಿರುವಷ್ಟರಲ್ಲಿ ಒಂದು ಗಿಳಿಮರಿ ಹಣ್ಣು ತೂಗಿ ಬಾಗಿದ ಗಿಡವೊಂದನ್ನು ಕಂಡು ಸಂತೋಷದಿಂದ ಹುಚ್ಚೆದ್ದಿ ಕೂಗುವುದು. ಇದು ನಾಟಕ ಆಗಿರೋದ್ರಿಂದ ಅಲ್ಲಿ ಏನೇನಿರುತ್ತೆ, ನಾಟಕದ ಸನ್ನಿವೇಶಗಳಲ್ಲಿ ಏನೇನು ನಾವು ಫಸ್ಟಾಗಿ ಕಾಣಬಹುದು ಅಂತ ಕೊಟ್ಟಿದ್ದಾರೆ ಮಕ್ಕಳ. ಇಲ್ಲಿ ಒಂದು ಸ್ಟೇಜ್ ಇರುತ್ತೆ. ಸ್ಟೇಜ್ ಹಿಂದೆಗಡೆ ವಸಂತ ವೈಭವನ ನಾವು ಕಾಣ್ಬೋದಲ್ಲಿ. ಹಿಂದೆಗಡೆ ಸಣ್ಣದಾಗಿ ಹಾರ್ಮೋನಿಯಮ್ದು ನಮಗೆ ನಾದ ಕೇಳಿಸ್ತಾ ಇರುತ್ತೆ. ಆ ರೀತಿ ನಾವು ಇಮ್ಯಾಜಿನ್ ಮಾಡ್ಕೋತಾ ಹೋಗಬೇಕು, ಯಾಕಂದರೆ ಇದು ನಾಟಕ ಅಲ್ವಾ. ಸೊ ಹಾಗಾಗಿ ಒಂದು ಗಿಳಿಮರಿ ಇರುತ್ತೆ, ಅದು ತೂಗಿ ಬಾಗಿರುವಂಥ ಒಂದು ಗಿಡದಲ್ಲಿ ಹಣ್ಣನ್ನು ಕಂಡು ಸಂತೋಷವಾಗಿ ಹುಚ್ಚೆದ್ದು ಕೂಗ್ತಾ ಇರುತ್ತೆ. ಅದನ್ನು ನಾವು ಇಮ್ಯಾಜಿನ್ ಮಾಡ್ಕೋಬೇಕು, ಆಯಿತಾ? ನೆಕ್ಸ್ಟು ಸೀನ್ ಏನು ಸ್ಟಾರ್ಟ್ ಆಗುತ್ತೆ ನೋಡಿ. ಗಿಳಿಮರಿ, ಬನ್ನಿ ಬನ್ನಿ ಮಧುಫಲ ತಿನ್ನಿ, ಬೇಗ ಹಾರಿ ಬನ್ನಿ. ಅಲ್ಲಿವರೆಗೆ ನಿದ್ರೆ ಮಾಡುತ್ತಿದ್ದ ಉದ್ಯಾನ ರಕ್ಷಕರು ಕೂಗಿಗೆ ಎಚ್ಚೆತ್ತು ಓಡಿ ಬರುವರು.
ಮೊದಲನೇ ಸನ್ನಿವೇಶ ಏನು ಮಕ್ಕಳ? ಒಂದು ಗಿಳಿಮರಿ ಇರುತ್ತೆ. ಮಧುಫಲ ಅಂದರೆ ಅದೊಂದು ಒಂದು ರೀತಿಯಾದ ಹಣ್ಣು. ಆ ಹಣ್ಣನ್ನು ತಿನ್ನಿ ಬನ್ನಿ ಅಂದ್ಬಿಟ್ಟು ತನ್ನ ಬಳಗದವರನ್ನ ಕರಿತಾ ಇರುತ್ತೆ. ಅವಾಗ ಉದ್ಯಾನ ಕಾಯೋದಕ್ಕೆ ಅಂತ ಒಂದಷ್ಟು ಜನ ಇರ್ತಾರಲ್ವ ರಕ್ಷಕರು, ಅವರಿಗೆ ಆ ಗಿಳಿ ಕೂಗಿದ್ರಿಂದ ನಿದ್ರೆ ಮಾಡ್ತಿದ್ದವ್ರಿಗೆ ಎಚ್ಚರಿಕೆ ಆಗುತ್ತೆ. ಆವಾಗ ಓಡಿ ಬರ್ತಾರೆ, ಯಾರದು ಕೂಗ್ತಾ ಇರೋದು ಅಂತ ಹೇಳಿ ಓಡಿ ಬರ್ತಾರವರು. ನೆಕ್ಸ್ಟ್ ನೋಡಿ, ರಕ್ಷಕರು ಹಿಡೀರಿ ಬಡೀರಿ ಹಣ್ಣುಗಳ್ಳರನ್ನು ಬಡಿದೋಡಿಸಿರಿ. ಅವ್ರು ಏನು ಹೇಳ್ತಾರೆ ರಕ್ಷಕರು? ಯಾರು ಹಣ್ಣು ಕಳ್ತನ ಮಾಡ್ತಿರೋದು, ಹಿಡೀರಿ ಅವ್ರನ್ನ, ಹೊಡೀರಿ ಅವ್ರನ್ನ ಅಂತ ಕೂಕೊಂಡು ಬರ್ತಾರೆ. ಗಿಳಿವಿಂಡು ಹೆದರಿ ಚೆಲ್ಲಾಪಿಲ್ಲಿ ಓಡತೊಡಗಿದವು. ರಕ್ಷಕರು ಕೋಲಿನಿಂದ ನೆಲ ಬಡಿಯುತ್ತಾ ಅಟ್ಟಿಸುವರು. ಅಂದರೆ ಅಲ್ಲಿಗೆ ಆಗಾಗಲೇ ಸಾಕಷ್ಟು ಗಿಳಿಗಳು ಬಂದಿರುತ್ತೆ. ಇವ್ರು ಆ ರೀತಿ ಕೂಗೋದನ್ನ ನೋಡಿ ಎಲ್ಲ ಓಡಿ ಹೋಗ್ತವೆ. ರಕ್ಷಕರು ಏನು ಮಾಡ್ತಾರೆ, ಒಂದು ಕೋಲು ಹಿಡ್ಕೊಂಡು ನೆಲಕ್ಕೆ ಹೊಡಿತಾ ಹೊಡಿತಾ ಅಟ್ಟಿಸ್ಕೊಂಡು ಹೋಗೋ ರೀತಿ ಮಾಡ್ತಾರೆ. ನೆಕ್ಸ್ಟ್ ನೋಡಿ, ರಕ್ಷಕ ಒಂದು, ಹಾ ಸದೆ ಬಡಿಯಿರಿ, ಬಿಡಬೇಡಿ, ಒಂದು ಪಿಳ್ಳೆಯೂ ಹಾರಿ ಹೋಗದಿರಲಿ. ರಕ್ಷಕರ ಕೈಗಾಗಲಿ ಬಲೆಗಾಗಲಿ ಸಿಕ್ಕದೆ ಗಿಳಿಗಳು ತಪ್ಪಿಸಿಕೊಂಡು ಹಾರಿ ಹೋಗುವವು. ರಕ್ಷಕರು ಮೇಲುಸಿರು ಬಿಡುತ್ತಾ ಕೂತುಕೊಳ್ಳುವರು. ಮರಿಗಿಳಿಗಳೊಂದು ಮರಿಗಿಳಿಯೊಂದು ಮಾತ್ರ ಪರಿವೆಯೇ ಇಲ್ಲದೆ ಹಣ್ಣು ತಿನ್ನುವುದರಲ್ಲಿ ಮಗ್ನವಾಗಿದೆ. ಇವರು ಆ ರೀತಿ ಅಟ್ಟಿಸ್ಕೊಂಡು ಹೋಗಿದ ತಕ್ಷಣ ಏನು ಮಾಡ್ತವೆ ಮಕ್ಕಳ? ಯಾವ ಗಿಳಿನೂ ಇಲ್ದಿರ ಎಲ್ಲ ಹಾರಿ ಹೋಗ್ತವೆ. ಬಲೆಗೂ ಸಿಗೋದಿಲ್ಲ, ಕೈಗೂ ಸಿಗೋದಿಲ್ಲ. ಆಮೇಲೆ ಇವರು ಸಹ ರಕ್ಷಕರು ಓ ಎಲ್ಲ ಹಾರಿ ಹೋಯ್ತು ಅಂದ್ಬಿಟ್ಟು ನಿಟ್ಟುಸಿರು ಬಿಡ್ತಾ ಬಂದು ಕೂತ್ಕೋತಾರೆ. ಆದರೆ ಒಂದೇ ಒಂದು ಪುಟಾಣಿ ಗಿಳಿ ಮರಿಗೆ ಮಾತ್ರ ಅಲ್ಲೇನು ನಡೀತಿದೆ ಅಂತಲೇ ಗೊತ್ತಿರೋದಿಲ್ಲ. ಅದು ತನ್ನ ಪಾಡಿಗೆ ತಾನು ಹಣ್ಣು ತಿಂತಾ ಕೂತಿರುತ್ತೆ. ಅದನ್ನು ಇವರು ಸಹ ರಕ್ಷಕರು ನೋಡಿರೋದಿಲ್ಲ. ಮುಂದೆ ಏನಾಗುತ್ತೆ ನೋಡೋಣವಾ? ಗಿಳಿಮರಿ, ಅಣ್ಣ ಅಮ್ಮ ಬನ್ನಿ ಬನ್ನಿ, ಠೇಮ್ ಠೇಮ್, ಚಿಕ್ಕಪ್ಪ ದೊಡ್ಡಪ್ಪ ಹಣ್ಣು ತಿನ್ನಿ, ಠೇಮ್ ಠೇಮ್, ಎಲ್ಲ ಹಣ್ಣು ನಮ್ಮದೇ ನಮ್ಮದೇ, ಎಲ್ಲ ಹಣ್ಣು ಠೇಮ್ ಠೇಮ್. ದಣಿ ದಣಿದು ಕೂತ ರಕ್ಷಕರ ಕಿವಿ ನೆಟ್ಟಗಾಗುವುದು. ಹುಡುಕಲು ಪ್ರಾರಂಭಿಸುವರು. ಆ ಗಿಳಿಮರಿ ನೋಡಿ ಯಾವ್ಯಾವ ರೀತಿ ಎಲ್ಲ ಸೌಂಡ್ ಮಾಡ್ತಾ ಮಾಡ್ತಾ ಅಣ್ಣನ ಕರೆಯುತ್ತೆ, ಅಮ್ಮನ ಕರೆಯುತ್ತೆ, ಚಿಕ್ಕಪ್ಪ ದೊಡ್ಡಮ್ಮದನ್ನೆಲ್ಲ ಕರೆಯುತ್ತೆ. ಈ ಇಲ್ಲಿರೋ ಹಣ್ಣೆಲ್ಲ ನಮ್ಮದೇನೆ, ಬನ್ನಿ ತಿನ್ನೋದಕ್ಕೆ ಅಂತ ಕರೀತಾ ಇದೆ. ಅಷ್ಟರಲ್ಲಿ ಅಟ್ಟಿಸ್ಕೊಂಡು ಹೋಗಿ ದಣಿದು ಬಂದಿರ್ತಾರಲ್ವ ರಕ್ಷಕರೆಲ್ಲ, ಅವರು ಒಂದು ಕಡೆ ಕೂತಿರ್ತಾರಲ್ವ, ಅವ್ರಿಗೆಲ್ಲ ಕಿವಿ ನೆಟ್ಟಗಾಗುತ್ತೆ. ಯಾರಪ್ಪ ಇದು, ಇನ್ನೂ ಯಾರಿದ್ದಾರೆ ಒಳಗಡೆ ಅಂದ್ಬಿಟ್ಟು ಹುಡ್ಕೋದಕ್ಕೆ ಶುರು ಮಾಡ್ತಾರೆ. ರಕ್ಷಕ ಒಂದು, ಹಣ್ಣುಗಳ್ಳ ಇಲ್ಲೇ ಎಲ್ಲೋ ಇದ್ದಾನೆ, ಹುಡುಕೋ ಹುಡುಕೋ, ಹುಡುಕುವರು. ಗಿಳಿಮರಿ, ಟೇಮ್ ಟೇಮ್ ಬನ್ನಿ ಬನ್ನಿ. ಆಗ ರಕ್ಷಕ ಒಂದು ಏನು ಹೇಳ್ತಾನೆ, ಮೊದಲನೇ ರಕ್ಷಕ, ಹಣ್ಣು ಕಳ್ಳ ಮ ಕಳ್ತನ ಮಾಡ್ತಿರೋನು ಇಲ್ಲೇ ಎಲ್ಲೋ ಇದ್ದಾನೆ, ಹುಡುಕ್ರೋ ಅಂತ ಹೇಳ್ತಾನೆ. ಆಮೇಲೆ ಹುಡುಕ್ತಾರೆ. ಗಿಳಿಮರಿಗೆ ಅದು ಸಹ ಗೊತ್ತಾಗೋದಿಲ್ಲ. ಅದು ಮತ್ತೆ ಮತ್ತೆ ಕರೀತಾ ಇರುತ್ತೆ. ಅವ್ರ ಅಣ್ಣನ, ಅಮ್ಮನ್ನ, ಚಿಕ್ಕಪ್ಪ ದೊಡ್ಡಪ್ಪನ್ನೆಲ್ಲ ಕರೀತಾನೆ ಇರುತ್ತೆ, ಬನ್ನಿ ಬನ್ನಿ ಅಂತ.
ಆಮೇಲೆ ರಕ್ಷಕ ಎರಡು, ಅಕ್ಕೋ ತೋಟಗಳ್ಳ ಕೊನೆಗೂ ಸಿಕ್ಕ, ಹಿಡಿಯೋ ಬಡಿಯೋ ರಕ್ಷಕರು ಗಿಳಿಯನ್ನು ಸುತ್ತುಗಟ್ಟುವರು. ರಕ್ಷಕ ಒಂದು, ರಾಜನ ತೋಟ ಹಾಳು ಮಾಡ್ತೀ. ಅಷ್ಟರಲ್ಲಿ ಏನಾಗುತ್ತೆ, ರಕ್ಷಕ ಎರಡು ಬಂದ್ಬಿಟ್ಟು ಆ ಸಿಕ್ಕೇ ಬಿಟ್ಟ ಕಳ್ಳ ತೋಟಗಳ್ಳ ಅಂಥೇಳಿ ಹಿಡಿಯೋದಕ್ಕೆ ಅದನ್ನು ಸುತ್ತುವರೆದು ನಿಲ್ತಾರೆ. ಆವಾಗ ರಕ್ಷಕ ಒಂದು ಏನು ಹೇಳ್ತಾನೆ, ಈ ತೋಟನ ಹಾಳು ಮಾಡ್ತಾ ಇದೆಯಾ, ಇದು ನಮ್ಮ ರಾಜನ ತೋಟ ಅಂತ ಹೇಳ್ತಾನೆ. ನೆಕ್ಸ್ಟ್ ನೋಡಿ, ರಕ್ಷಕ ಎರಡು, ದೊರೆ ತೋಟದ ಹಣ್ಣು ತಿಂತಿ, ಅಂದರೆ ನೀನು ನಮ್ಮ ದೊರೆಗಳಾದಂಥ ಅವ್ರ ತೋಟದಲ್ಲಿರೋ ಹಣ್ಣು ತಿಂತಾ ಇದೆಯಾ ಅಂತ ಕೇಳ್ತಾನೆ. ರಕ್ಷಕ ಒಂದು, ಇವತ್ತು ನಿನಗೆ ಕೋಲು ಪೂಜೆ, ಅಂದರೆ ಕೋಲಿಂದ ಹೊಡಿತೀನಿ ಅಂತ ರಕ್ಷಕ ಹೇಳ್ತಾನೆ. ರಕ್ಷಕ ಎರಡು, ಕಿತ್ತು ಬಿಡೋಣ ರೆಕ್ಕೆ ಪುಕ್ಕ. ರಕ್ಷಕ ಒಂದು, ಮೂರ್ಖರ ಮೂರ್ಖ ಗಿಳಿಯಪ್ಪ ಅಂತ ಹೇಳ್ತಾ ಇರ್ತಾನೆ. ಅಂದರೆ ರೆಕ್ಕ ಪುಕ್ಕ ಎಲ್ಲ ಕಿತ್ತಾಕಣ ಗಿಳಿದು ಅಂತ ರಕ್ಷಕ ಎರಡು ಹೇಳಿದಾಗ ರಕ್ಷಕ ಒಂದು ಹೇಳ್ತಾನೆ, ನೀನು ಮೂರ್ಖರ ರೂ ಮೂರ್ಖ, ಅಂದರೆ ದಡ್ಡನ್ಗೆ ದಡ್ಡ ಈ ಗಿಳಿಯಪ್ಪ ಅಂತ ಹೇಳ್ತಾನೆ. ರಕ್ಷಕ ಎರಡು, ಹೆಡ್ಡರ ಹೆಡ್ಡ ತುಡುಗಪ್ಪ, ಅಂದರೆ ತುಡುಗಪ್ಪ ಅಂದರೆ ತುಂಟ, ಹೆಡ್ಡರ ಹೆಡ್ಡ ಅಂದರೆ ದಡ್ಡನ್ಗೆ ದಡ್ಡ ನೀನು ಹುಡುಗಾಟ ಮಾಡುವಂಥ ತುಂಟಪ್ಪ ಅಂತ ಹೇಳ್ತಾನೆ. ರಕ್ಷಕ ಒಂದು, ಮುಗೀತು ಇವತ್ತು ನಿನ್ನ ಕತೆ. ನಾವು ಬೈತೀವಲ್ವಾ, ಮುಗೀತೋ ನಿನ್ನ ಕತೆ ಇವತ್ತು ಅಂತ ಹೇಳ್ತೀವಲ್ವಾ, ಆ ರೀತಿ ಹೇಳ್ತಾ ಇದ್ದಾನೆ. ರಕ್ಷಕ ಎರಡು, ತಿನ್ನೋದು ನಿಲ್ಸೋ ಗಿಳಿ ಪಿಳ್ಳೆ. ಅವನಿಗೆ ಸಿಟ್ಟಿನಿಂದ ಏನೇನೋ ಮಾತಾಡ್ತಾ ಇದ್ದಾನೆ, ತಿನ್ನೋದನ್ನ ಫಸ್ಟು ನಿಲ್ಸು ಗಿಳಿ ಪಿಳ್ಳೆ ಅಂತ ಹೇಳ್ತಾ ಇದ್ದಾನೆ. ರಕ್ಷಕ ಒಂದು, ಗೊತ್ತೇ ನಿನಗೆ ತೋಟ ಯಾರದು? ರಕ್ಷಕ ಏನು ಕೇಳ್ತಾನೆ, ಮೊದಲನೇ ರಕ್ಷಕ, ಈ ತೋಟ ಯಾರ್ದು ಅಂತ ನಿನಗೆ ಗೊತ್ತಾ ಅಂತ ಕೇಳ್ತಾನೆ. ರಕ್ಷಕ ಎರಡು, ನಿಮ್ಮ ತಾತಂದೇ, ಅಂದರೆ ಗಿಳಿನ ಕೇಳ್ತಾ ಇರೋದು ಆ ರೀತಿಯಾಗಿ, ಗಿಳಿಗೆ ನಿಮ್ಮ ತಾತಂದ ತೋಟ ಅಂತ ಕೇಳ್ತಾ ಇದ್ದಾನೆ. ರಕ್ಷಕ ಒಂದು, ನಿಮ್ಮಪ್ಪಂದೇ. ರಕ್ಷಕ ಒಂದು ಮತ್ತೆ ನಿಲ್ಸೋದಿಲ್ಲ, ಗಿಳಿನ ಕುರಿತು ಮತ್ತೆ ಹೇಳ್ತಾನೆ, ಗಿಳಿ ನಿಮ್ಮಪ್ಪಂದ ತೋಟ ಅಂತ ಕೇಳ್ತಾನೆ. ರಕ್ಷಕ ಎರಡು, ನಮ್ಮ ರಾಜಂದು. ತೋಟ ಯಾರ್ದಾಗಿರುತ್ತೆ ಮಕ್ಕಳ? ಅವರ ರಾಜಂದಾಗಿರುತ್ತೆ. ರಕ್ಷಕ ಒಂದು, ಈ ಮರ ಈ ಗಿಡ ಹೂವು ಹಣ್ಣು. ರಕ್ಷಕ ಎರಡು, ಎಲ್ಲ ನಮ್ಮ ರಾಜಂದು. ಇಲ್ಲಿರುವಂಥ ಗಿಡ ಮರ ಹೂವು ಹಣ್ಣು ಎಲ್ಲ ಯಾವುದ್ರದ್ದು? ಅವರ ರಾಜನಿಗೆ ಸಂಬಂಧಪಟ್ಟಿರುವಂಥದ್ದು. ರಕ್ಷಕ ಒಂದು, ಎಂಥ ರಾಜ ಗೊತ್ತೇ ನಿನಗೆ? ರಾಜಾದಿ ರಾಜ. ಅಂದರೆ ನಿನಗೆ ಗೊತ್ತಾ ನಮ್ಮ ರಾಜ ಎಂಥವ್ರು ಅಂದ್ಬಿಟ್ಟು, ಅವರು ರಾಜಾದಿ ರಾಜ ಆಗಿರ್ತಾರೆ. ರಕ್ಷಕ ಎರಡು, ಸಾವಿರ ಸೇ ಸಾವಿರ ಸಾವಿರ ಸೇನೆಯ ರಾಜ. ನಮ್ಮ ರಾಜ ಎಂಥವ್ರು ಗೊತ್ತಾ? ಸಣ್ಣ ಪುಟ್ಟವರಲ್ಲ, ಸಾವಿರ ಸಾವಿರ ಸೇನೆಯ ಒಡೆಯನಾಗಿರ್ತಾರೆ ಅಂತ ಹೇಳ್ತಾನೆ. ಆಮೇಲೆ ಏನು ಹೇಳುತ್ತೆ ಗಿಳಿಮರಿ?
ಬನ್ರೋ ಬನ್ರೋ ನಮ್ಮದು ಹಣ್ಣು, ಹಣ್ಣು ತಿನ್ನುವವನದೇ ಹಣ್ಣಿನ ತೋಟ. ನೋಡ್ದಾ ಗಿರಿಮರಿ ಎಷ್ಟು ಜಾಣೆ. ಬನ್ರೋ, ಯಾರು ಹಣ್ಣು ತಿರ್ತಾ ತಿನ್ನುತ್ತಾರೋ ಅವ್ರದ್ದೇನೆ ಹಣ್ಣಿನ ತೋಟ, ಬನ್ನಿ ತಿನ್ನಿ ಅಂತ ಗಿಳಿಮರಿ ಹೇಳುತ್ತೆ. ರಕ್ಷಕ ಒಂದು, ಏ ಮರಿಪಿಳ್ಳೆ, ರಾಜನ ಭಯ ಇಲ್ವೇನೋ ನಿಂಗೆ? ಆಗ ಮತ್ತೆ ರಕ್ಷಕನಿಗೆ ಸಿಟ್ಟು ಬರುತ್ತೆ, ನಿನಗೆ ರಾಜನ ಭಯ ಇಲ್ವೇನೋ ಮರಿಪಿಳ್ಳೆ ಅಂತ ಕೇಳ್ತಾನೆ. ರಕ್ಷಕ ಎರಡು, ರಾಜಂದು ಹೋಗ್ಲಿ, ನಮ್ಮ ಭಯನೂ ಇಲ್ವೇನೋ? ರಕ್ಷಕ ಎರಡು ಹೇಳ್ತಾನೆ, ರಾಜ ಬಿಡು ಕಣ್ಣಿಗೆ ಕಾಣ್ತಿಲ್ಲ, ನಾವು ಈ ರೀತಿ ಎಲ್ಲ ನಡ್ಕೊಳ್ತಾ ಇದ್ದೀವಿ, ನಮ್ಮನ್ನು ನೋಡಿದ್ರು ನಿನಗೆ ಭಯ ಆಗ್ತಿಲ್ವಾ ಅಂತ ಕೇಳ್ತಾನೆ. ರಕ್ಷಕ ಒಂದು, ಹೋಗ್ಲಿ ಈ ಕೋಲಿನ ಭಯ ನಮ್ದೆಲ್ಲ ಹೋಗ್ಲಿ, ಕೋಲಿಂದ ಹೊಡಿತಾರೆ ಅಂದ್ಬಿಟ್ಟು ಕೋಲ್ಗನ್ನ ಭಯ ಪಡ್ತೀಯಾ ಅಂತ ಕೇಳ್ತಾ ಇದ್ದಾರೆ. ರಕ್ಷಕ ಎರಡು, ಹಿಡಿಯೋ ಬಲೆ ಹಾಕೋ, ಬಲೆ ಬೀಸುವರು, ಗಿಳಿಮರಿ ಬಲೆಯೊಳಗೆ ಸಿಕ್ಕಿ ಬೀಳುವುದು. ನೇಪಥ್ಯದಲ್ಲಿ ವಂದಿಮಾಗಧರ ವಂದಿಮಾಗಧರ ಧ್ವನಿ, ಕ್ರಮೇಣ ಅವರ ರಂಗವನ್ನು ಅವರು ರಂಗವನ್ನು ಪ್ರವೇಶಿಸುವರು. ಆಮೇಲೆ ಕೊನೆಗೆ ಏನಾಗುತ್ತೆ, ಬಲೆ ಬೀಸ್ತಾರೆ, ಗಿಳಿಮರಿ ಬಲೆ ಒಳಗಡೆ ಸಿಕ್ಕಾಕೊಳ್ಳುತ್ತೆ. ನೇಪಥ್ಯ ಅಂದರೆ ಒಂದು ಸ್ಟೇಜ್ ಇರುತ್ತೆ ಮಕ್ಕಳ, ಸ್ಟೇಜಲ್ಲಿ ಜನಗಳಿಗೆ ಕಾಣದೇ ಇರೋ ರೀತಿಯಲ್ಲಿ ಒಂದು ಪ್ಲ್ಯಾಟ್ಫಾರ್ಮ್ ಥರ ಇರುತ್ತೆ. ಇವರೆಲ್ಲ ಹೋಗಿ ಅಲ್ಲಿ ನಿಂತ್ಕೊಂಡಿರ್ತಾರೆ. ಸನ್ನಿವೇಶಕ್ಕೆ ತಕ್ಕನಂಗೆ ಒಬ್ಬೊಬ್ಬರಾದ್ಮೇಲೆ ಒಬ್ಬೊಬ್ಬರು ಬರ್ತಾ ಇರುವಂಥ ಒಂದು ಜಾಗ. ಅದರ ಜೊತೆಗೆ ಇವರು ರಂಗಪ್ರವೇಶವನ್ನು ಮಾಡ್ತಾರೆ. ವಂದಿಗಳು, ಸಾವಧಾನ ಸಾವಧಾನ, ಮಹಾಕರುಣಾಳು, ಖಗಮೃಗ ಕೃಪಾಳು, ಗಿಡ ಮರದಯಾಳು, ವಿದ್ಯಾವಂತ ಪ್ರಜ್ಞಾವಧಾನಿ, ಕಣಕಣಕ್ಕೂ ವಿದ್ಯಾದಾನಿ, ವಾಚಾಳಪುರ ವಶಾರಾಧೀಶ್ವರ, ರಾಜಾಧಿರಾಜ ರಾಜಮಾರ್ತಾಂಡರು ದಯಮಾಡಿಸುತ್ತಿದ್ದಾರೆ. ಭೋ ಪರಾಗ್. ಗಿಳಿಮರಿ ಬಿಡಿಸಿಕೊಳ್ಳಲು ಒದ್ದಾಡುತ್ತಿದೆ, ಠೇಂ ಠೇಂ ಎಂದು ಕಿರುಚುತ್ತಿದೆ. ಅಷ್ಟರಲ್ಲಿ ರಾಜ, ಮಂತ್ರಿ, ರಾಜನ ಅಳಿಯ ಪ್ರವೇಶಿಸುವರು. ನೋಡಿ, ಇವಾಗ ರಂಗಪ್ರವೇಶ ಮಾಡ್ತಾ ಇರೋರು ಯಾರು? ರಾಜಾಧಿರಾಜ, ರಾಜ ಮಾರ್ತಾಂಡ ಹಾಗೂ ಅವರ ಅಳಿಯ, ಮಂತ್ರಿ ಎಲ್ಲರೂ ಸಹ ಸ್ಟೇಜ್ ಮೇಲೆ ಬರ್ತಾ ಇದ್ದಾರೆ. ನೆಕ್ಸ್ಟು ಗಿಳಿಮರಿ ಬಲೆ ಹಾಕಿರ್ತಾರಲ್ವ ಅವರು, ಆ ಬಲೆಯಿಂದ ಬಿಡಿಸ್ಕೊಳ್ಳೋದಕ್ಕೆ ಒದ್ದಾಡ್ತಾ ಇರೋದು ಸ್ಟೇಜ್ ಮೇಲೆ ಕಾಣಿಸ್ತಾ ಇದೆ. ನೆಕ್ಸ್ಟು ಗಿಳಿಮರಿ ಠೇಮ್ ಠೇಮ್ ಅಂತ ಕಿರ್ಚ್ಕೋತಾ ಇರುತ್ತೆ. ರಾಜ ಆಶ್ಚರ್ಯದಿಂದ, ಇದೇನು ಒದರುತ್ತಿದೆ? ಗಿಳಿಮರಿ ಠೇಮ್ ಠೇಮ್. ರಾಜ, ಯಾವ ಭಾಷೆ ಮಾತಾಡ್ತಾ ಇದೆ? ಪ್ರಾಕೃತ ಭಾಷೆ, ಪಿಶಾಚ ಭಾಷೆ. ಅಂದರೆ ರಾಜ ಆಶ್ಚರ್ಯದಿಂದ ನೋಡ್ತಾ ಇದ್ದಾನೆ, ಏನಿದು ಈ ಥರ ಕೂಗ್ಕೋತಾ ಇದೆಯಲ್ವಾ, ಯಾವ ರೀತಿ ಭಾಷೆ ಇದು, ಪ್ರಾಕೃತಿ ಭಾಷೆನಾ ಪೈಶಾಚಿಕ ಭಾಷೆನಾ, ಏನು ಅರ್ಥ ಆಗ್ತಿಲ್ಲ ಅಂದ್ಬಿಟ್ಟು ನೋಡ್ತಾ ಇದ್ದಾರೆ. ಗಿಳಿಮರಿ ಮತ್ತೆ ಕೂಗುತ್ತೆ, ಠೇಮ್ ಅಂತ ಕೂಗುತ್ತೆ. ರಾಜ ರೇಗಿ ಮಂತ್ರಿಯ ಕಡೆ, ಏನಿದರ ಅರ್ಥ? ವಂದಿಗಳು ಠೇಮ್. ಮಂತ್ರಿ ಸನ್ನೆ ಮಾಡಲು ಗಪ್ಪನೆ ಬಾಯಿ ಮುಚ್ಚುವರು.
ರಾಜನ್ಗೆ ಏನು ಬರುತ್ತೆ? ಇದೆಲ್ಲ ಕೇಳಿಸ್ಕೊಂಡು ಕೇಳಿಸ್ಕೊಂಡು ಕೋಪ ಬರುತ್ತೆ, ಸಿಟ್ಟು ಬರುತ್ತೆ. ಮಂತ್ರಿ ಕಡೆ ತಿರುಗಿ ಕೇಳ್ತಾರೆ, ಏನಿದರ ಅರ್ಥ, ಏನಿದರ ಕೂಗ್ತಾ ಇದೆ ಅಂತ ಕೇಳ್ತಾನೆ. ವಂದಿಗಳು ಅಂದರೆ ರಾಜ ಬರ್ತಾ ಇದ್ದಾರೆ ಅಂತ ಹೇಳ್ತಾರಲ್ಲ ಮಕ್ಕಳ, ಆ ಮಗ್ ಆ ಜನ ಆಗಿರ್ತಾರೆ. ಅವ್ರೇನು ಹೇಳ್ತಾರೆ, ತಮಾಷೆಗೋಸ್ಕರ ಮತ್ತೆ ಟೇಮ್ ಅಂತ ಹೇಳ್ತಾರೆ. ಅವಾಗ ಮಂತ್ರಿ ಏನು ಮಾಡ್ತಾರೆ, ಬಾಯಿ ಮುಚ್ಚಿ ಸುಮ್ಮನೆ ಇರಿ ಅಂತ ಸನ್ನೆ ಮಾಡ್ತಾನೆ. ಯಾಕಂದರೆ ಈಗಾಗಲೇ ರಾಜನಿಗೆ ಸಿಟ್ಟು ಬಂದಿರುತ್ತಲ್ವಾ, ಹಾಗಾಗಿ ಬಾಯಿ ಮುಚ್ಚೋದಕ್ಕೆ ಸನ್ನೆಯನ್ನು ಮಾಡ್ತಾನೆ. ಮಂತ್ರಿ, ರಾಜಾದಿರಾಜ, ಇದೊಂದು ಗಿಳಿಮರಿ, ಕಾಡು ಜಾತಿ, ಅನಾಗರಿಕ, ವಸಂತ ಕಾಲಕ್ಕೆ ಮದ ಹತ್ತಿ ರಾಜತೋಟಕ್ಕೆ ನುಗ್ಗಿ ಹಣ್ಣು ಹಂಪಲುಗಳನ್ನು ನಾಶಪಡಿಸಿದೆ. ಮಂತ್ರಿ ಅದಕ್ಕೆ ಸಮಜಾಯಿಷಿ ಕೊಡ್ತಾರೆ ಏನಂತ, ರಾಜಾದಿರಾಜ, ಇದೊಂದು ಗಿಳಿಮರಿಯಾಗಿದೆ, ಕಾಡು ಜಾತಿಯಲ್ಲಿರುವಂತಹ ಅನಾಗರಿಕ, ವಸಂತ ಕಾಲ ಬಂದಿರೋದ್ರಿಂದ ಮದ ಹತ್ತಿ ಕೂತಿದೆ, ಅದಕ್ಕಾಗಿ ನಮ್ಮ ತೋಟಕ್ಕೆ ನುಗ್ಗಿ ಹಣ್ಣು ಹಂಪಲುಗಳನ್ನು ನಾಶಪಡಿಸ್ತಾ ಇದೆ ಅಂತ ರಾಜನಿಗೆ ದೂರು ಹೇಳ್ತಾನೆ. ರಾಜ, ಇದಕ್ಕೆ ಮಾತು ಬರುತ್ತದೆಯೇ? ಮಂತ್ರಿ, ಇಲ್ಲ. ರಾಜ, ಹಾಡು ಬರುತ್ತದೆಯೇ? ಮಂತ್ರಿ, ಇಲ್ಲ. ರಾಜ, ಓದು ಬರುತ್ತದೆಯೇ? ಮಂತ್ರಿ, ಇಲ್ಲ. ರಾಜ, ನೃತ್ಯ ಬರುತ್ತದೆಯೇ? ಮಂತ್ರಿ, ಇಲ್ಲ. ರಾಜ, ತರ್ಕ, ಶಾಸ್ತ್ರ, ಪುರಾಣ, ವ್ಯಾಕರಣ? ಮಂತ್ರಿ, ಯಾವುದೂ ಬರೋದಿಲ್ಲ. ರಾಜ, ಮತ್ತೇನು ಬರುತ್ತದೆ? ಜೀವನವೆಲ್ಲ ಏನು ಮಾಡುತ್ತದೆ? ಗಿಳಿಮರಿ ಠೇಮ್ ಠೇಮ್ ಅಂತ ಕೂಕೋತಿರುತ್ತೆ. ನೋಡಿ, ರಾಜ ಏನೇನು ಕೇಳ್ತಾರೆ, ಇದಕ್ಕೆ ಮಾತು ಬರುತ್ತಾ, ಹಾಡು ಬರುತ್ತಾ, ಓದೋದಕ್ಕೆ ಬರುತ್ತಾ, ನೃತ್ಯ ಬರುತ್ತಾ, ತರ್ಕಶಾಸ್ತ್ರ, ಪುರಾಣ, ವ್ಯಾಕರಣ ಏನಾದರೂ ಬರುತ್ತಾ ಅಂತ ಕೇಳ್ತಾರೆ. ಮಂತ್ರಿ ಅದಕ್ಕೆ ಇದ್ಯಾವುದು ಅದಕ್ಕೆ ಗಿಳಿಮರಿಗೆ ಬರೋದಿಲ್ಲ ರಾಜ ಅಂತ ಹೇಳ್ತಾನೆ. ಮತ್ತು ಇದು ಜೀವನ ಪೂರ್ತಿ ಏನು ಮಾಡ್ತಾ ಇರುತ್ತೆ ಅಂತ ರಾಜನಿಗೆ ಒಂಥರ ಆಶ್ಚರ್ಯ ಆಗುತ್ತೆ. ನೆಕ್ಸ್ಟ್ ನೋಡಿ, ಮಂತ್ರಿ, ಮಹಾಪ್ರಭು, ಈ ಗಿಳಿ ಅರಣ್ಯವಾಸಿ, ನಿರಕ್ಷರ ಕುಕ್ಷಿ, ತೀರಾ ಅಸಂಸ್ಕೃತ, ಸಂಗೀತವಿಲ್ಲ, ನೃತ್ಯವಿಲ್ಲ, ಗದ್ಯ ಪದ್ಯದ ಭೇದ ಗೊತ್ತಿಲ್ಲ, ಒಂದು ಎರಡರ ಮಗ್ಗಿ ಕೂಡ ಬರೋದಿಲ್ಲ. ಇದಕ್ಕೆ ಬರೋದು ಒಂದೇ, ಗಿಡ ಮರ ಹತ್ತಿ ಕೊಂಬೆ ಮುರಿದು ಹಣ್ಣು ತಿನ್ನೋದು, ಉದುರಿಸೋದು. ಆಮೇಲೆ ಮತ್ತೆ ಗಿಳಿಮರಿ ಏನು ಮಾಡುತ್ತೆ, ಠೇಮ್ ಠೇಮ್ ಅಂತ ಕೂಗೋಕೆ ಸ್ಟಾರ್ಟ್ ಮಾಡುತ್ತೆ. ಮಂತ್ರಿ, ಹಾಗನ್ನೋದು. ಮಂತ್ರಿ ಏನು ಹೇಳ್ತಾ ಇರ್ತಾರೆ, ಇಲ್ಲ ಮಹಾಪ್ರಭು, ಈ ಗಿಳಿ ಒಂದು ಅರಣ್ಯವಾಸಿ, ತೀರಾ ಅಸಂಸ್ಕೃತ, ಸಂಗೀತ ನೃತ್ಯ ಯಾವುದು ಇದಕ್ಕೆ ಬರೋದಿಲ್ಲ, ಗದ್ಯ ಪದ್ಯಗಳ ಗಂಧವೇ ಇದಕ್ಕೆ ಇಲ್ಲ, ಹಾಗೆ ಒಂದು ಎರಡರ ಮಗ್ಗಿ ಸಹ ಇದಕ್ಕೆ ಗೊತ್ತಿಲ್ಲ. ಇದಕ್ಕೆ ಗೊತ್ತಿರೋದು ಒಂದೇ ಒಂದು, ಅರಣ್ಯಕ್ಕೆ ಬರೋದು, ನಮ್ಮ ತೋಟಕ್ಕೆ ಬರೋದು, ಹಣ್ಣು ಕಾಯಿಗಳನ್ನು ಮುರಿದು ತಿನ್ನೋದು, ಮತ್ತು ಟೇಮ್ ಟೇಮ್ ಅಂತ ಕೂಕ್ಕೊಳ್ಳೋದು ಅಷ್ಟೇ ಇದಕ್ಕೆ ಗೊತ್ತಿರೋವಂಥದ್ದು ಅಂತ ಹೇಳ್ತಾನೆ.
ರಾಜ: ಪಾಪ ಪಾಪ. ರಕ್ಷಕರು ವಂದಿಗಳು ಅಯ್ಯೋ ಪಾಪ ಎಂದು ದನಿಗೂಡಿಸುವರು. ಅವಾಗ ರಾಜ ಏನು ಹೇಳ್ತಾರೆ? ಅಯ್ಯೋ ಪಾಪ ಅಂತ ಹೇಳಿದಾಗ ರಕ್ಷಕರು ಕಾಡಿಂದ ಕರ್ಕೊಂಡು ಬರ್ತಾರಲ್ವಾ ಅವರು, ಮತ್ತು ರಾಜನಿಗೆ ಬಹುಪರಾಗಿ ಹೇಳುವಂಥ ವ್ಯಕ್ತಿಗಳು ಎಲ್ಲರೂ ರಾಜನ ಜೊತೆಗೆ ಅಯ್ಯೋ ಪಾಪ ಅಂತ ಹೇಳ್ತಾ ಇರ್ತಾರೆ. ಗಿಳಿಮರಿ ಏನು ಮಾಡುತ್ತೆ? ಮತ್ತೆ ಟೇಮ್ ಟೇಮ್ ಅಂತ ಕೂಕೊಳ್ತಾ ಇರುತ್ತೆ. ರಾಜ: ಛೀ ಛೀ ಛೀ, ಬರೀ ಹಣ್ಣು ತಿನ್ನೋದೊಂದೇ ಗೊತ್ತೇ? ಮಹಾವಾಚಾಳ ನಗರೋದ್ಯಾನದಲ್ಲಿ ಬಂದು ಹಣ್ಣು ತಿನ್ನೋದು ಮಾತ್ರ ಗೊತ್ತೇ? ವಂದಿಮಾಗದರೆ. ರಾಜನ ರಾಜ ಏನು ಹೇಳ್ತಾನೆ? ಇದಕ್ಕೆ ಹಣ್ಣು ತಿನ್ನೋದು ಅಷ್ಟೇನೆ ಗೊತ್ತಾ ನಿಮಗೆ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ. ನೆಕ್ಸ್ಟ್ ನೋಡಿ, ವಂದಿಗಳು: ಮಹಾಕರುಣಾಳು, ಖಗಮೃಗ ಕೃಪಾಳು, ಗಿಡ ಮರ ದಯಾಳು, ವಿದ್ಯಾವನ್ ವಿದ್ಯಾವತಂಸ ಪ್ರಜ್ಞಾವಧಾನಿ, ಕಣಕಣಕ್ಕೂ ವಿದ್ಯಾದಾನಿ, ಮಹಾವಾಚಾಳಪುರ. ವಂದಿಗಳು ಅಂತಂದರೆ ಇವರು ಒಂದು ರೀತಿಯಾಗಿ ಹೊಗಳ್ತಾ ಇರ್ತಾರೆ ಯಾವಾಗ್ಲೂ, ರಾಜನ್ನಾಗಲಿ ರಾಜ್ಯದಾನಿಗಾಗಲಿ ಹೊಗಳ್ತಾ ಇರ್ತಾರೆ. ಅವರನ್ನು ಹೊಗಳು ಭಟ್ಟರು ಅಂತ ಸಹ ಕರೀತಾರೆ. ಅವ್ರೇನು ಹೇಳ್ತಾರೆ? ರಾಜನ್ನ ಮತ್ತೆ ಹೊಗಳಕ್ಕೆ ಶುರು ಮಾಡ್ತಾರೆ. ಮಹಾಕರುಣಾಳು, ಖಗಮೃಗ ಕೃಪಾಳು ಅಂತೆಲ್ಲ ಹೊಗಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ರಾಜ: ಈ ಸಭ್ಯ ಸುಶಿಕ್ಷಿತ ನಾಗರಿಕ ರಾಜ್ಯದಲ್ಲಿ ಈ ಅನಾಗರಿಕ ಪಕ್ಷಿ, ರಾಜತೋಟದಲ್ಲಿ ನಿರಕ್ಷರ ಕುಕ್ಷಿ, ಮತ್ತೆ ಇದಕ್ಕೆ ನೀವೇ ಸಾಕ್ಷಿ. ಮಂತ್ರಿ, ಈ ಅಸಭ್ಯ ಪಕ್ಷಿಯನ್ನು ರಾಜಶಾಲೆಗೆ ಸೇರಿಸತಕ್ಕದ್ದು. ರಾಜಾಧ್ಯಾಪಕರಿಂದ ಇದಕ್ಕೆ ಶಿಕ್ಷಣ ಕೊಡಿಸು. ಈ ಅನಾಗರಿಕ ಶುಕ ಪಕ್ಷಿಯ ಆದಿಮ ಪ್ರವೃತ್ತಿಗಳನ್ನು ಸುಧಾರಿಸಿ ಆಧುನಿಕ ಮಾಡತಕ್ಕದ್ದು. ಅದಕ್ಕೆ ರಾಜ ಏನು ಹೇಳ್ತಾರೆ ನೋಡಿ ಮಕ್ಕಳ, ಇಂತಹ ಸುಶಿಕ್ಷಿತ ನಾಗರಿಕ ರಾಜ್ಯದಲ್ಲಿ ಈ ರೀತಿಯಾಗಿ ಒಂದು ಅನಾಗರಿಕ ಪಕ್ಷಿ ಏನು ಮಾಡ್ತಾ ಇದೆ, ಇದಕ್ಕೆ ನೀವೇನು ಮಾಡಬೇಕು? ಈ ಪಕ್ಷಿಯನ್ನು ಅಸಭ್ಯತನ ಎಲ್ಲ ತಗ್ಗಿಸಿ ರಾಜಶಾಲೆಗೆ ಸೇರಿಸಿ ರಾಜ್ಯ ಅಧ್ಯಾಪಕರಿಂದ ಇದಕ್ಕೆ ಶಿಕ್ಷಣ ಕೊಡಿಸ್ಬೇಕು, ಈ ಪಕ್ಷಿಯನ್ನು ಒಂದು ನಾಗರಿಕ ಪಕ್ಷಿಯನ್ನಾಗಿ ಮಾಡಬೇಕು ಅಂತ ಹೇಳ್ತಾ ಇರ್ತಾನೆ. ನೆಕ್ಸ್ಟ್ ಮಂತ್ರಿ ಏನು ಹೇಳ್ತಾನೆ? ಮಂತ್ರಿ: ಅಪ್ಪಣೆ ಪ್ರಭು, ಆಗಲಿ ಪ್ರಭು ಅಂತ ಮಂತ್ರಿ ಹೇಳ್ತಾರೆ. ರಾಜ: ಇದು ಸಭ್ಯತೆ ಕಲಿಯಲಿ, ಕಾಡುತನ ಮರೆಯಲಿ, ಶಾಸ್ತ್ರ ವ್ಯಾಕರಣ ಕಲಿತು ಸುಶಿಕ್ಷಿತವಾಗಲಿ, ನಾನು ಸಂಸ್ಕೃತವಾಗಲಿ, ತಾನು ಸಂಸ್ಕೃತವಾಗಲಿ, ತಾನು ಸುಸಂಸ್ಕೃತನಾಗಿ ಕಾಡಿನ ಉಳಿದ ಶುಕ ಪಕ್ಷಿಗಳನ್ನು ಸಭ್ಯ ಮಾಡಲಿ. ಅಂದರೆ ಇದು ಈ ಪಕ್ಷಿನೂ ಸಹ ಸಭ್ಯತೆಯನ್ನು ಕಲಿಬೇಕು, ಶಾಸ್ತ್ರ ವ್ಯಾಕರಣ ಎಲ್ಲ ಕಲಿಬೇಕು, ಸುಶಿಕ್ಷಿತವಾಗಿರಬೇಕು, ಮತ್ತು ಕಾಡಿಗೆ ಹೋಗಿ ತಾನೂ ಸಹ ಸುಸಂಸ್ಕೃತನಾಗಿ ಜೀವನ ಮಾಡಬೇಕು, ಮತ್ತು ಉಳಿದಂತಹ ಶುಕ ಪಕ್ಷಿ ಅಂದರೆ ಉಳಿದಂತಹ ಗಿಳಿಗಳಿಗೂ ಸಹ ತನ್ನ ಸಭ್ಯತೆಯನ್ನು ಕಲಿಸಿಕೊಡಬೇಕು ಅಂತ ರಾಜ ಆಜ್ಞೆ ಮಾಡ್ತಾನೆ.
ಮಂತ್ರಿ ಅಪ್ಪಣೆ ಪ್ರಭು ಅಂತ ಹೇಳ್ತಾರೆ. ಆಗಲಿ ಪ್ರಭುವೇ ಅಂತ ಹೇಳ್ತಾರೆ ಮಂತ್ರಿ. ಅಳಿಯ: ಮಹಾರಾಜ ರಾಜಮಾವ, ನನ್ನದೊಂದು ನಮ್ರ ವಿನೋ ವಿವೇದನೆ ಸಾರಿ ನಿವೇದನೆ. ಇದನ್ನು ರಾಜಶಾಲೆಗೆ ಸೇರಿಸುವ ಮೊದಲು ಒಂದು ಮುಖ್ಯ ತಥ್ಯವನ್ನು ಕಂಡುಹಿಡಿಯಬೇಕು. ಇದರ ಅಸಭ್ಯತೆಗೆ ಮತ್ತು ಅವಿದ್ಯೆಗೆ ಮೂಲ ಕಾರಣವನ್ನು ಕಂಡುಹಿಡಿಯಬೇಕು. ಈ ಗಿಳಿಮರಿ ತಿನ್ನೋದೇನು, ಕುಡಿಯೋದೇನು, ಇದರ ಆವರಣ ಎಂಥದ್ದು, ಇದು ಇರೋದೆಲ್ಲಿ, ಹಾರೋದೆಲ್ಲಿ, ಇದರ ರೆಕ್ಕೆ ಪುಕ್ಕ ಕೊಕ್ಕುಗಳ ಉದ್ದ ಅಗಲವೆಷ್ಟು, ಭಾರವೆಷ್ಟು, ಈ ಅಂಶಗಳ ಬಗ್ಗೆ ದೀರ್ಘ ಸಂಶೋಧನೆ ನಡೆಯಬೇಕು. ರಾಜನ ಅಳಿಯ ಒಬ್ಬ ಇರ್ತಾನಲ್ವಾ, ಅಳಿಯ ಏನು ಹೇಳ್ತಾನೆ? ಮಹಾರಾಜರೇ, ಇದನ್ನು ರಾಜ್ಯ ಅಧ್ಯಾಪಕರ ಹತ್ರ ಕಳಿಸೋದಕ್ಕಿಂತ ಮುಂಚೆ ನಾವೇನೇನೆಲ್ಲ ಕಂಡುಹಿಡಿಬೇಕು ನೋಡಿ ಹೇಳ್ತಾನೆ. ಇದು ಅವಿದ್ಯೆಗೆ ಕಾರಣ, ಮೂಲ ಕಾರಣ ಏನು ಅಂತ ಕಂಡುಹಿಡಿಬೇಕು, ಮತ್ತು ಇದು ಏನು ತಿನ್ನುತ್ತೆ, ಏನು ಕುಡಿಯುತ್ತೆ, ಯಾವ ರೀತಿ ಇದರ ಜೀವನ ಇರುತ್ತೆ, ಇದು ಎಲ್ಲಿ ಹಾರಾಡುತ್ತೆ, ಅದನ್ನೆಲ್ಲ ದೀರ್ಘವಾದ ಸಂಶೋಧನೆ ಮಾಡಬೇಕು. ರೆಕ್ಕೆ ಪುಕ್ಕ, ಅದರದ್ದು ಉದ್ದ ಅಗಲ ಭಾರ ಎಲ್ಲನೂ ನಾವು ಅಳತೆ ಮಾಡಿ ಅದರ ಬಗ್ಗೆ ಸಂಶೋಧನೆ ಮಾಡಿದ ಮೇಲೆ ನಾವು ಅದನ್ನು ರಾಜ್ಯ ಅಧ್ಯಾಪಕರ ಹತ್ತಿರ ಕಳಿಸ್ಕೊಡ್ಬೇಕು ಅಂತ ಹೇಳ್ತಾನೆ. ನೆಕ್ಸ್ಟ್ ನೋಡಿ, ಮಂತ್ರಿ: ಪ್ರಭು, ಯುವರಾಜ ಅಳಿಯ ದೇವರು ಮಹಾಪ್ರತಿಭಾಶಾಲಿಗಳು, ದೇಶ ಕೋಶ ಸುತ್ತಿ ಬಂದವರು, ವಿದೇಶಗಳಿಂದ ಪದವಿಗಳನ್ನು ಹೊತ್ತು ತಂದವರು, ಕಾಂಬೋಜ ದೇಶದಲ್ಲಿ ಪ್ರಾಣಿಶಾಸ್ತ್ರ ಪಕ್ಷಿಶಾಸ್ತ್ರ ಪಾರಂಗತರಾದವರು. ದನಿ ತಗ್ಗಿಸಿ ಹೇಳ್ತಾನೆ, ಸದ್ಯ ನಿರುದ್ಯೋಗಿಗಳು, ಅಂದರೆ ನಿರುದ್ಯೋಗಿ ಅಂತಂದರೆ ಕೆಲಸ ಇಲ್ಲದವರು ಅಂತ ಅರ್ಥ. ಅದಕ್ಕೆ ಒಂದು ವಿನಂತಿ, ಅಳಿಯ ರಾಜರಿಗೆ ಶುಕ ಶಿಕ್ಷಣದ ಭಾರವನ್ನು ವಹಿಸಿ ಬಿಡಬಹುದು. ಮಂತ್ರಿ ಏನು ಹೇಳ್ತಾನೆ, ಮಹಾರಾಜರೇ, ಅಳಿಯ ದೇವರಿಗೆ ಹೆಂಗಿದ್ರೂ ಇವಾಗ ಸದ್ಯಕ್ಕೇನು ಕೆಲಸ ಇಲ್ಲ, ಅವರು ತುಂಬ ಪ್ರತಿಭಾಶಾಲಿಗಳು, ದೇಶನೆಲ್ಲ ಸುತ್ತಿದ್ದಾರೆ, ಕೋಶನೆಲ್ಲ ಓದಿದ್ದಾರೆ, ಕಾಂಬೋಜ ದೇಶಕ್ಕೆ ಹೋಗಿ ಪ್ರಾಣಿ ಪಕ್ಷಿಗಳ ಶಾಸ್ತ್ರಗಳನ್ನೆಲ್ಲ ತಿಳ್ಕೊಂಡು ಬಂದಿದ್ದಾರೆ, ಪಾರಂಗತರಾಗಿದ್ದಾರೆ. ಅದಕ್ಕಾಗಿ ನಾವು ಈ ಶುಕ ಪಕ್ಷಿ ಅಂದರೆ ಗಿಳಿ ಮರಿಯನ್ನು ಅವ್ರ ಹತ್ರನೇ ವಹಿಸಿ ಅವ್ರಿಗೆ ಒಂದು ಜವಾಬ್ದಾರಿ ವಹಿಸಿ ಬಿಡಬಹುದು, ಇದನ್ನೆಲ್ಲನೂ ಅವರೇನೆ ಕಂಡು ಹಿಡಿಬಹುದಲ್ವಾ ಅಂತ ಒಂದು ಸಜೆಷನ್ ಅಂದರೆ ರಾಣಿ ರಾಜನಿಗೆ ಅವನು ಹೇಳ್ತಾನೆ, ಈ ರೀತಿಯಾಗಿ ಮಾಡಬಹುದು ಅಂತ. ರಾಜ: ವಿನಂತಿಯನ್ನು ಸ್ವೀಕರಿಸಿದ್ದೇವೆ. ಅಳಿಯ ರಾಜ, ಇಂದಿನಿಂದ ನೀನು ಶುಕ ಶಿಕ್ಷಣದ ಮಂತ್ರಿ. ಅದು ರಾಜನಿಗೆ ಸಹ ಸರಿ ಅನಿಸುತ್ತೆ ಮಂತ್ರಿ ಹೇಳಿದ್ದಕ್ಕೆ. ಆಯಿತು, ಈ ರೀತಿಯಾಗಿ ನಾವು ಮಾಡ್ಬೋದು ಅಂತ ಹೇಳ್ತಾನೆ.
ಅಳಿಯ: ಮಹಾರಾಜ, ರಾಜಮಾವ, ಇನ್ನೊಂದು ವಸಂತ ಬರುವುದರೊಳಗಾಗಿ ಈ ಕಾಡುಗಿಳಿ ತನ್ನ ವನ್ಯ ವ್ಯವಹಾರಗಳನ್ನು ಮರೆತಿರಬೇಕು. ಸಭ್ಯ ಸುಶಿಕ್ಷಿತ ಸಂಸ್ ಸುಸಂಸ್ಕೃತವಾಗಿರಬೇಕು. ಇದಕ್ಕಾಗಿ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಒಂದು ಶಕ್ ಶುಕ ಅಧ್ಯಯನ ಸಂಸ್ಥೆಯನ್ನು ಸ್ಥಾಪಿಸಬೇಕು. ಅದಕ್ಕೆ ಅಳಿಯ ಏನು ಹೇಳ್ತಾನೆ, ನೆಕ್ಸ್ಟು ವಸಂತ ಮಾಸ ಬರೋಷ್ಟರಲ್ಲಿ ಈ ಕಾಡುಗಿಳಿಯನ್ನು ಒಂದು ಸುಶಿಕ್ಷಿತ, ಸಭ್ಯ, ಸುಸಂಸ್ಕೃತವಾಗಿರುವಂತಹ ಒಂದು ಗಿಳಿಮರಿಯನ್ನಾಗಿ ಮಾಡಬೇಕು. ನಮ್ಮದೇ ಆದಂತಹ ವಿಶ್ವವಿದ್ಯಾಲಯದಲ್ಲಿ ಒಂದು ಶುಕ ಅಧ್ಯಯನ ಅಂದರೆ ಗಿಳಿ ಬಗ್ಗೆ ಅಧ್ಯಯನ ಸಂಸ್ಥೆಯನ್ನು ಸ್ಥಾಪಿಸಬೇಕು ಅಂತ ರಾಜನಿಗೆ ಹೇಳ್ತಾನೆ. ರಾಜ: ನಿನ್ನ ಕಾರ್ಯದಲ್ಲಿ ಜಯವಾಗಲಿ. ಮಂತ್ರಿ, ಡಂಗುರ ಹೊಡೆಯಿಸು. ರಾಜ್ಯದ ಮೂಲೆ ಮೂಲೆಯ ಪ್ರತಿಯೊಬ್ಬ ಪ್ರಜೆಗೂ ಗೊತ್ತಾಗಲಿ, ಅಲ್ಪವಾದ ಒಂದು ಪಕ್ಷಿಯ ಶಿಕ್ಷಣದಲ್ಲೂ ರಾಜರ ಆಸಕ್ತಿ ಎಷ್ಟಿದೆ ಎನ್ನುವುದು. ನಮ್ಮ ಪ್ರ ಪುತ್ರಿಯು ಸಂತುಷ್ಟಳಾಗಲಿ, ಅಳಿಯ ರಾಜ ಶುಕ ಶಿಕ್ಷಣ ಮಂತ್ರಿಯಾದನೆಂದು. ರಾಜ ವಂದಿಗಳ ಕಡೆ ನೋಡುತ್ತಾನೆ. ಅವರು ಪುನಃ ಪರಾಕು ಹೇಳುತ್ತಾರೆ, ನಿರ್ಗಮಿಸುತ್ತಾರೆ. ಇಲ್ಲಿ ಏನಾಗ್ತಿದೆ ನೋಡಿ ಮಕ್ಕಳ, ರಾಜ ಏನು ಹೇಳ್ತಾರೆ, ಆಯಿತು ಅಳಿಯನ್ಗೆ ಹೇಳ್ತಾ ಇರೋದು, ನಿನ್ನ ಕಾರ್ಯದಲ್ಲಿ ನಿನಗೆ ಜಯ ಸಿಗಲಿ, ಮತ್ತು ಗ ರೋಡ್ ರೋಡಲ್ಲೂ ಡಂಗುರ ಹೊಡಿಸ್ಬೇಕು. ಏನಂತ, ಮಂತ್ರಿ ನೀನು ಎಲ್ಲ ಕಡೆ ಡಂಗುರ ಹೊಡೆಸಿ ಹೇಳು, ನಮ್ಮ ಅಳಿಯ ಅಳಿಯಂದಿರು ಗಿಳಿಮರಿಗೂ ಸಹ ಶಿಕ್ಷಣದಲ್ಲಿ ಒಂದು ಅಧ್ಯಯನ ಸಂಸ್ಥೆಯನ್ನು ಸ್ಥಾಪಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಮತ್ತು ಈ ರಾಜ್ಯದ ರಾಜನಿಗೆ ಗಿಳಿಗೆ ಕೊಡ್ತಾ ಇರುವಂಥ ಶಿಕ್ಷಣದ ಬಗ್ಗೆಯೂ ಎಷ್ಟು ಕಾಳಜಿ ಇದೆ, ಶಿಕ್ಷಣದ ಬಗ್ಗೆ ಎಷ್ಟು ಆಸಕ್ತಿ ಇದೆ ಅಂತ ಈ ನಮ್ಮ ನಾಡಿನ ಎಲ್ಲ ಪ್ರಜೆಗಳಿಗೂ ಅದು ಅರ್ಥ ಆಗಲಿ, ಕಣ್ಣಿಗೆ ಕಾಣೋ ರೀತಿ ಆಗಲಿ, ಅದಕ್ಕೆ ಡಂಗುರ ಸಾಗಿಸು ಅಂತ ಹೇಳ್ತಾ ಇರ್ತಾರೆ. ಕೊನೆಯದಾಗಿ ರಾಜ ವಂದಿಗಳು ಅಂದರೆ ಬಹುಪರಾಗ್ ಅಂತ ಹೇಳ್ತಾರಲ್ವ, ಅವ್ರ ಕಡೆ ನೋಡ್ತಾರೆ ಆ ವ್ಯಕ್ತಿಗಳು. ಮತ್ತೆ ರಾಜ ಹೋಗ್ತಾ ಇದ್ದಾನೆ ಅಂತ ಹೇಳ್ತಾರೆ. ಸ್ಕ್ರೀನಿಂದ ಎಲ್ಲರೂ ಸ್ಟೇಜ್ ಬಿಟ್ಟು ಹೊರಗಡೆ ನಿರ್ಗಮಿಸುತ್ತಾರೆ. ಅಲ್ಲಿಗೆ ನಾಟಕ ಮುಕ್ತಾಯವಾಗುತ್ತೆ ಮಕ್ಕಳ. ಮಕ್ಕಳ, ಇಲ್ಲಿಗೆ ಪಂಜರ ಶಾಲೆ ಇದಕ್ಕೆ ಸಂಬಂಧಪಟ್ಟಂಥ ಎಕ್ಸ್ಪ್ಲನೇಷನ್ ಎಲ್ಲ ಮುಗ್ದಿದೆ. ಸಂಪೂರ್ಣ ವಿವರಣೆ ನಿಮಗೆ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಎಂಜಾಯ್ ಮಾಡಿದ್ದೀರಾ ಈ ಲೆಸನ್ ಓದಬೇಕಾದ್ರೆ? ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕೋಂಥ ಎಲ್ಲ ವಿಡಿಯೋ ನೋಡ್ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡ್ತಾ ಹೋಗಿ ಮಕ್ಕಳ. ಈ ಪಾಠಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು ಈಗಾಗಲೇ ಅಪ್ಲೋಡ್ ಆಗಿದೆ, ನೀವು ಅದನ್ನು ಸಹ ರೆಫರ್ ಮಾಡ್ಬೋದು. Thank you, thank you for watching. Bye bye.